ಸರ್, ಬ್ರೇಕ್ ಮಾಡಿದ್ರೆ ಈಗ ಹಿಸ್ಟ್ರಿ ಅಂತಲೇ ಹೇಳಬಹುದು. ಫಸ್ಟ್ 9 ಕ್ರೋರು ಆಡಿಯೋ ರೈಟ್ಸ್, ಇದೀಗ ನಿಮ್ಮ ಇದನ್ನೇ ನೀವೇ ಬ್ರೇಕ್ ಮಾಡಿಬಿಟ್ಟಿದ್ದೀರಾ. 17 ಕ್ರೋರ್ ಪಾಯಿಂಟ್ 7 ಅಲ್ಲ, 17 ಕೋಟಿ 70 ಲಕ್ಷಕ್ಕೆ ಸೇಲ್ ಆಗಿರೋದು. ಆ ಖುಷಿಯನ್ನು ನೀವು ಹಂಚ್ಕೊಳ್ಳೋದಾದ್ರೆ?
ಸಿ, ಫಸ್ಟ್ ಮೂವಿ ನಾನು ಮಾಡಿದ್ದು ಅದ್ದೂರಿ. ಅದ್ದೂರಿಯಲ್ಲಿ ಆವಾಗ ಹೈಯೆಸ್ಟ್ ಇತ್ತು, ಯಾಕೆಂದರೆ ಆನಂದ್ ಆಡಿಯೋ ಅವರೇ ತೊಗೊಂಡಿದ್ರು, 21 ಲಕ್ಷಕ್ಕೆ ತೊಗೊಂಡಿದ್ರು. ಅವಾಗ ಹೊಸಬನಿಗೆ 21 ಲಕ್ಷನ ಅಂತ ಎಲ್ಲರೂ ಸರ್ಪ್ರೈಸ್ ಆಗಿದ್ರು. That was because of director and Harikrishna sir, music director ಬಂದು Harikrishna sir and also AP Arjun ಅವರಿಂದ ಆಗಿತ್ತು. ಅದಾದಮೇಲೆ ಇಡೀ ಎಂಟೈರ್ ಸಿನಿಮಾ ನಾವು 4 ಕೋಟಿಯಲ್ಲಿ ಮುಗಿಸಿದ್ವಿ. ಈಗ KDಯಲ್ಲಿ ಅದ್ರ 4ರಷ್ಟು, ಅಂದರೆ 16, 17 ಮುಕ್ಕಾಲು, 17.5, 17 ಮುಕ್ಕಾಲು ಆಗಿದೆ. So as an actor, credit goes to technicians, honestly. Let me talk sense. ಏಕೆಂದರೆ ಹರಿಕೃಷ್ಣ ಸರ್ ಆಗಿರ್ಬೋದು, ಚೇತನ್ ಅವರಾಗಿರ್ಬೋದು, AP Arjun ಅವರಾಗಿರ್ಬೋದು, ನಂದಕಿಶೋರ್ ಅವರಾಗಿರ್ಬೋದು, ಈಗ ಮಣಿ ಶರ್ಮಾ ಅವರು, ರವಿ ಬಸ್ರೂರ್ ಅವರು, ಅಗೇನ್ ಈಗ ಅರ್ಜುನ್ ಜನ್ಯ ಅವರು, ಇವರು ಹಿಟ್ಸ್ ಕೊಟ್ಟು ಇವ್ರು ಎಂಟರ್ಟೈನ್ ಮಾಡಿರೋದ್ರಿಂದ ಅವ್ರ ಜೊತೆ ನಾನು ಜಾಯ್ನ್ ಆಗಿದ್ದೀನಿ ಅಷ್ಟೇ. ಅಫ್ಕೋರ್ಸ್ ಚೆನ್ನಾಗೇ ಸಾಂಗ್ಸ್ ಎಲ್ಲ ಚೆನ್ನಾಗಾಯಿತು. ಕೋರಿಯೋಗ್ರಾಫರು ಕೋರಿಯೋಗ್ರಾಫ್ ಮಾಡಿದ್ದಕ್ಕೆ ಅವ್ರು ಹೇಳ್ಕೊಟ್ಟಿದ್ದು, ನಾವು ಅವ್ರು ಹೇಳ್ಕೊಟ್ಟಿದ್ದು ಮಾಡಿದ್ದೀವಿ ಅಷ್ಟೇ. ಬಟ್ ಹಾನೆಸ್ಟ್ಲಿ ನನ್ನ ಫಸ್ಟ್ ಸಿನಿಮಾಲ್ಲಿ 4 ಕೋಟಿ ಆಗಿತ್ತು, ಇದೇನಯ್ಯ ಹಿಂಗೆ ಅಂತ ನೋಡಿದ್ರೆ ಸರ್ಪ್ರೈಸಿಂಗ್ ಆ್ಯಂಡ್ ಆಲ್ಸೋ ಖುಷಿ ಆಗುತ್ತೆ. ಎಷ್ಟೊಂದು ಜನ ಕೇಳಿದ್ರು, ಇದೇನು ಒಂದು ಎರಡು ಸಿನಿಮಾದು ಸೇರ್ಸಿ ತೊಗೊತಾ ಇದ್ದೀರಾ ಅಂತಲ್ಲ. ಇಲ್ಲ ಸರ್, ಇದು ಪಾರ್ಟ್ 1 ಮಾತ್ರ ಇಷ್ಟಕ್ಕೆ ಹೋಗಿರೋದು. ಅಗೇನ್ ಡೈರೆಕ್ಟರ್ ಪ್ರೇಮಣ್ಣನ ವಿಷುವಲ್ಸು ಆ್ಯಂಡ್ ಆಲ್ಸೋ ಅವ್ರ ಒಂದು ವಿಷನ್ ಇತ್ತು, ಹಿಂಗೇ ಇರಬೇಕು ನನ್ನ ಸಾಂಗು, ಹಿಂಗೇ ಕಂಪೋಸ್ ಮಾಡಿಸ್ಬೇಕು ಅನ್ನೋದೊಂದಿತ್ತು. ಇದಕ್ಕೆಲ್ಲ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ producer Venkat sir. So yeah.
Okay sir, KD ಅಂತ ಬಂದಾಗ ಆಲ್ಮೋಸ್ಟ್ ಎಲ್ಲ ಮುಗೀತಾ ಬಂದಿದೆ. ಫೈನಲಿ ಯಾವತ್ತೂ ನಿಮ್ಮ ತಲೆಯಲ್ಲಿ ಉಳಿಯುವಂಥ ಮ್ಯಾಟರ್, ಎಲ್ಲೂ ಹೇಳದಂಥ ಒಂದು ಮ್ಯಾಟ್ರ್ ಇದ್ದರೆ ಹೇಳೋದಾದರೆ, KD Kalidasa ಅಂತ ಬಂದ ತಕ್ಷಣ ಯಾವತ್ತೂ ನೆನಪಲ್ಲಿ ಉಳಿಯುವಂಥ ಒಂದು ಏನಾದ್ರು ವಿಚಾರ ಇದ್ದರೆ ಎಕ್ಸ್ಕ್ಲೂಸಿವ್ ಆಗಿ ಝೀಗೆ ಹೇಳೋದಾದ್ರೆ?
KD ಅಂದರೆ ಕಾಳಿದಾಸ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ ಇದು. ತುಂಬಾ ಎಮೋಷನ್ಸ್ ಇರುತ್ತೆ. ಹೀರೋ ಏನಕ್ಕೆ ಚೇಂಜ್ ಆಗ್ತಾನೆ ಅನ್ನೋದಕ್ಕೂ ಒಂದು ರೀಸನ್ ಇರಬೇಕು ಪ್ರತಿಯೊಂದು ಸ್ಕ್ರಿಪ್ಟಲ್ಲೂ. ಸೊ ಅದು ತುಂಬ ಸ್ಟ್ರಾಂಗ್ ಆಗಿದೆ. And also it will be proper authentic commercial movie ಆಗಿರುತ್ತೆ ಇದು. ಮತ್ತು ಇದು ನೈಜ ಘಟನೆ. ಆ ವ್ಯಕ್ತಿ ಇದನೋ ಇಲ್ವೋ ಅಂತಲೂ ಹೇಳಲ್ಲ ನಾನು. ಎಲ್ರಿಗೂ ಕನೆಕ್ಟ್ ಆಗುವಂಥ ಸಬ್ಜೆಕ್ಟ್ ಇದು ಹಾಗೆ ಆಗುತ್ತೆ. ಇದು ಅದು ನಮ್ಮ ಕಾಳಿದಾಸ KD.
100% ಅಕ್ಟೋಬರಲ್ಲಿ ನಿಮಗೆ ಮಾರ್ಟಿನ್ ಟ್ರೀಟ್ ಆಗಿರುತ್ತೆ. ಡಿಸೆಂಬರಲ್ಲಿ I am sure KD will also be biggest treat ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಇದು ನಮ್ಮ ಸಿನಿಮಾ ಅಂತ ಹೊರತಾಗಿ ಹೇಳ್ತಾ ಇಲ್ಲ, ಮೇಕಿಂಗೇ ಆಗಿರ್ಬೋದು ಮತ್ತು ಖರ್ಚು ಮಾಡಿರೋ ಅಂಥದ್ದಾಗಿರ್ಬೋದು, ಎಕ್ಸಿಕ್ಯೂಷನ್ ಚೆನ್ನಾಗಿ ಮಾಡಿದರೆ ತುಂಬ ದೊಡ್ಡ ಕ್ಯಾನ್ವಾಸ್, ದೊಡ್ಡ ಸ್ಕೇಲ್, ವಾವ್ ಫ್ಯಾಕ್ಟರ್ಸ್ ತುಂಬ ಇರುತ್ತೆ ಎರಡು ಸಿನಿಮಾಲೂ.
ತಾರಾ ಬಳಗ ದೊಡ್ಡದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.